ಅದು ಎಷ್ಟು ಎಕರೆ ಐತೆ ಅಂತನೂ ಗೊತ್ತಿಲ್ಲ ರೀ. ಸುಮ್ಮನೆ ಗಾಳಿಲಿ ಗುಂಡು ಹೊಡಿಯೋ ಅಂತ ಅಭ್ಯಾಸ ಅಷ್ಟೇ ಶಿವಕುಮಾರಣ್ಣನಿಗೆ. ಅವ್ರು ಹೇಳಿರೋದಣ್ಣ, ಅವ್ರಿಗೆ ಗೊತ್ತಿಲ್ಲ, ನಾನು ಹೇಳ್ಬೇಕಲ್ಲ. ನಮ್ಮನೆ ವಿಚಾರ ನನಗೆ ಗೊತ್ತಿಲ್ವಾ? ಸುಳ್ಳೇ ನಿಮ್ಮ ಮನೆ ದೇವರು ಮಿಸ್ಟರ್ ಶಿವಕುಮಾರ್ ಅವರೇ. ನಾವೆಲ್ಲ ಕೈ ಕಟ್ಟೆ ಹಾಕೊಂಡ್ ಸುಮ್ನೆ ಕೂತ್ಕೊಂತೀವಿ ಅನ್ಕೊಂಡಿದ್ದೀರಾ? ಶಿವಕುಮಾರ್ ಅವರೇ, ಇವತ್ತು ವೇದಿಕೆ ಮೇಲೆ ನಿಮ್ಗೊಂದು ಸವಾಲನ್ನ ಹಾಕ್ತೇನೆ. ನಾವು ಯಾವುದೇ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಕಟ್ಕೊಂಡಿಲ್ಲ, ದೊಡ್ಡ ದೊಡ್ಡ ಮಾಲ್ಗಳು ಕಟ್ಕೊಂಡಿಲ್ಲ ಸ್ವಾಮಿ. ಅಧಿಕಾರದಲ್ಲಿದ್ದಾಗ ಮೀಸೆ ತಿರುವುದು.
ನಿಖಿಲ್ ಕುಮಾರಸ್ವಾಮಿ ಯಶವಂತಪುರದಲ್ಲಿ ಭರ್ಜರಿಯಾಗಿ ಭಾಷಣ ಮಾಡಿದ್ದಾರೆ. ಅದರಲ್ಲಿ ಎಸ್ಪೆಷಲಿ DK Shivakumar ಅವ್ರಿಗೆ ಹಾಕಿರೋ ಸವಾಲ್ ಇದೆಯಲ್ಲ, ಇದು ಸಖತ್ತಾಗಿದೆ. ಈ ಸವಾಲು ಮಾತ್ರ ಅಲ್ಲ, ಒಂದೊಂದು ಮಾತುಗಳಲ್ಲಿ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರ ಮಾತುಗಳಲ್ಲಿ ಒಂದು ಶಕ್ತಿ ಇತ್ತು. ಸದ್ಯ ಜನರೊಂದಿಗೆ ಜನತಾದಳ ರಾಜ್ಯಾದ್ಯಂತ ಯಾತ್ರೆಯನ್ನ ಮಾಡಿರುವಂತಹ ನಿಖಿಲ್ ಕುಮಾರಸ್ವಾಮಿ ರಾಜಕೀಯವಾಗಿ ಪ್ರಬುದ್ಧವಾಗಿ ಮಾತಾಡೋಕ್ ಶುರು ಮಾಡಿದ್ದಾರೆ. ಯಾರನ್ನ ಹೇಗೆ ಮಾತಾಡಿಸ್ಬೇಕು, ಯಾವ ವಿಷಯವನ್ನ ಹೇಗೆ ಜನರಿಗೆ ತಲುಪಿಸಬೇಕು ಅನ್ನೋದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಚೆನ್ನಾಗಿ ಗೊತ್ತಾಗಿರೋ ಹಾಗಿದೆ. ಇವರಿಗೆ ದೊಡ್ಡ ಜನಬೆಂಬಲ ಕೂಡ ಸಿಗ್ತಾ ಇದೆ. ಹೇಳಿ ಕೇಳಿ ರಾಮನಗರ ವಿಚಾರ ಬಂದಾಗ ಸುಮ್ಮನೆ ಬಿಡ್ತಾರ? ತಾವು ಸೋತಿರುವಂತ ಕ್ಷೇತ್ರ, ಮೂರನೇ ಬಾರಿ ಸ್ಪರ್ಧೆ ಮಾಡಿ ಗೆಲ್ಲೋಣ ಅನ್ಕೊಂಡಿದ್ದ ರಾಮನಗರದಲ್ಲಿ ಸೋಲು, ಅಂದ್ರೆ ಎರಡನೇ ಬಾರಿ ಸೋಲು ಎದುರಾಯ್ತು. ಆಮೇಲೆ ಚನ್ನಪಟ್ಟಣದಲ್ಲೂ ಸೋತ್ರು. ಆ ರಾಮನಗರ ಭಾಗದಲ್ಲೇ ಎರಡು ಬಾರಿ ಸೋತಿರುವಂತ ನಿಖಿಲ್ ಕುಮಾರಸ್ವಾಮಿ BidadiTownship ವಿಚಾರದಲ್ಲಿ ಮಾತಾಡ್ತಾರೆ. ಹಾಗೇನೆ ಅನಿತಾ ಕುಮಾರಸ್ವಾಮಿ ಅವರು ಎಕರೆಗಟ್ಟಲೆ ಭೂಮಿಯನ್ನ ನಮಗೆ ಸರ್ಕಾರ ಇದಕ್ಕೆ ಪರಿಹಾರ ಕೊಡಿಸ್ಬೇಕು ಅಂತ ಒಂದು ಅರ್ಜಿ ಸಲ್ಲಿಸಿದ್ದಾರೆ ಅಂತ DK Shivakumar ಹೇಳಿರೋ ವಿಚಾರ ಇಟ್ಕೊಂಡು ಚಾಲೆಂಜ್ ಹಾಕಿದ್ದಾರೆ. ಆಮೇಲೆ ರಾಮನಗರ ಜಿಲ್ಲೆ ಹೆಸರನ್ನ ಬದಲಾಯಿಸಿ ನೀವು ಮೀಸೆ ತಿರುವಿದ್ದೀರಾ, ಅದರಿಂದ ಏನು ದೊಡ್ಡ ಸಾಧನೆ ಮಾಡ್ಲಿಲ್ಲ ನೀವು. ಈಗ BidadiTownship ಮಾಡಕ್ ಹೊರಟಿದ್ದೀರಾ, ರೈತರನ್ನ ವಿಶ್ವಾಸಕ್ಕೆ ತಗೊಂಡಿದ್ದೀರಾ ಅಂದ್ರೆ ನಿಮ್ಮ ಜಿಲ್ಲೆಯ 4 ಶಾಸಕರಿದ್ದಾರೆ, ಅವ್ರು ಯಾರು ರೈತರ ಹತ್ರ ಹೋಗಿ ಮಾತಾಡಿಲ್ಲ, ವಿಶ್ವಾಸಕ್ಕೆ ತಗೊಂಡಿಲ್ಲ. ಏನು ನಿಮ್ಮ ಮನಸ್ಸಿಗೆ ಬಂದಿದ್ದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀರಾ? ಜನ ನಿಮ್ಮನ್ನ ಮನಸ್ಸಿಂದ ಹೊರಗಡೆ ಇಟ್ಟಿದ್ದಾರೆ, ಮುಂದೆ ಮತ ಹಾಕಿ ನಿಮಗೆ ಕಲಿಸ್ತಾರೆ ಬುದ್ಧಿನ. ಇದೇ ತರ ರಾಮನಗರ ಭಾಗದಲ್ಲಿ ಯಾವ ಜನಸಾಮಾನ್ಯರ ಬದುಕನ್ನ ಯಾವ ರೀತಿ ಮಾಡಿಟ್ಟಿದ್ದೀರಾ, ಅಷ್ಟು ಮಾಡೋದಲ್ಲದೆ ಇನ್ನು ನಮ್ಮ ಕುಟುಂಬದ ಮೇಲೆ ಟಾರ್ಗೆಟ್ ಬೇರೆ ಮಾಡ್ತೀರಾ ಅಂತ ನಿಖಿಲ್ ಕುಮಾರಸ್ವಾಮಿ ಕೆಂಡ ಆಗಿದ್ದಾರೆ. ಒಂದೊಂದು ಮಾತಲ್ಲಿ ಕೂಡ ಬೆಂಕಿ ಉಂಡೆಯನ್ನು ಉಗುಳಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಸವಾಲನ್ನು ಹಾಕಿದ್ದಾರೆ DK Shivakumar ಅವ್ರಿಗೆ. ಇದಕ್ಕೆ ಏನು ಉತ್ತರ ಕೊಡ್ತಾರೆ ಸರ್ಕಾರ, DK Shivakumar ಏನ್ ಹೇಳ್ತಾರೆ, ಸೊ ಅದನ್ನ ಕಾದು ನೋಡ್ಬೇಕಷ್ಟೆ.
ನಮ್ಮ ರಾಮನಗರ ಜಿಲ್ಲೆನಲ್ಲಿ ಮೊನ್ನೆ ಬಂದು BidadiTownship ಬಗ್ಗೆ ಮಾತನಾಡಿ ಹೋಗಿದ್ದೀರಿ. ನಾನು 2 ದಿನದಿಂದ ಡೆಲ್ಲಿಲಿದ್ದೆ, ನಿನ್ನೆ ರಾತ್ರಿ ಬಂದೆ. ಮಾಧ್ಯಮದ ಸ್ನೇಹಿತರಿಗೂ ಕೂಡ ಇವತ್ತು ಬಹುಶಃ ನನಗೆ ಪ್ರಶ್ನೆ ಮಾಡ್ತಾರೆ, ಆದ್ರೆ ವೇದಿಕೆ ಮೇಲೆ ನಾನು ಉತ್ತರ ಕೊಡ್ತೇನೆ. ಅದು ಯಾವ ಅಧಿಕಾರಿ ಹೇಳದ್ನೋ, ಅದು ಯಾವ್ದ ಪ್ರಾಧಿಕಾರದ ವ್ಯಕ್ತಿ ಹೇಳದ್ನೋ ನನಗೆ ಗೊತ್ತಿಲ್ಲಪ್ಪ ನಮ್ಮ ಶಿವಕುಮಾರಣ್ಣನಿಗೆ. ಅನಿತಾ ಕುಮಾರಸ್ವಾಮಿ ಅವರ ಹೆಸರಲ್ಲಿ ಅದು ಎಷ್ಟು ಎಕರೆ ಐತೆ ಅಂತನೂ ಗೊತ್ತಿಲ್ಲ ರೀ. ಸುಮ್ಮನೆ ಗಾಳಿಲಿ ಗುಂಡು ಹೊಡಿಯೋ ಅಂತ ಅಭ್ಯಾಸ ಅಷ್ಟೇ ಶಿವಕುಮಾರಣ್ಣನಿಗೆ. ಕೃಷಿ ಜಮೀನು ಅವ್ರು ಹೇಳಿರೋದಣ್ಣ, ಅವ್ರಿಗೆ ಗೊತ್ತಿಲ್ಲ, ನಾನು ಹೇಳ್ಬೇಕಲ್ಲ. ನಮ್ಮನೆ ವಿಚಾರ ನನಗೆ ಗೊತ್ತಿಲ್ವಾ?
20 ವರ್ಷದ ಮೇಲಾಗದೆ ಜಮೀನ್ ತಗೊಂಡು ಬನಗಿರಿ ಮತ್ತೆ ಹೊಸೂರು ಅಂತ ಸರ್ವೆ ನಂಬರ್ ಬಿಡದಿ, ಮುಚ್ಚುಮರೆ ಏನಿಲ್ಲ, ಕೃಷಿ ಜಮೀನು. ಇಲ್ಲಿವರೆಗೂ ಯಾವುದೇ ಅದನ್ನ ಕಮರ್ಷಿಯಲ್ಗೆ ನಾವು ಮಾಡ್ತಕ್ಕಂಥದಕ್ಕೆ ನಾವು ಆಲೋಚನೆನೂ ಮಾಡಿಲ್ಲ. ಮಾನ್ಯ ದೇವೇಗೌಡರು ಸಾಹೇಬರು, ಮಾನ್ಯ ಕುಮಾರಣ್ಣ ಅವರು ಮೂಲತಃ ಕೃಷಿಕರು, ರೈತರು. ಕೇತ್ಗನಹಳ್ಳಿಗೆ ಬಂದ್ರಿ, ಅಲ್ಲೆಲ್ಲೋ ಕೈ ಹಾಕಿದ್ರಿ, ಪಾಪ SIT ರಚನೆ ಮಾಡಿದ್ರಿ. ಕೊನೆಗೇನಾಯ್ತು? ಸುಪ್ರೀಂ ಕೋರ್ಟ್ಗೆ ಹೋಯ್ತು, ನ್ಯಾಯಾಲಯದಲ್ಲಿ ಬಂದಿದೆ. ಈಗ ಅದೆಲ್ಲ ಚರ್ಚೆ ಮಾಡಲ್ಲ, ಅಲ್ಲಿಗೆ ಹೋಗೋದು ಬೇಡ, ಕಾನೂನು ವಿಚಾರ ಇಲ್ಲಿ ಬೇಡ. ಆದ್ರೆ ನೀವು ವಿಷಯವನ್ನ ತಿಳ್ಕೊಳ್ದಿರಾ ಅಲ್ಲಿ ರೈತರ ಮುಂದೆ ಮಾತಾಡಬೇಕಾದ್ರೆ ಹೇಳ್ತೀರಿ, ಅನಿತಾ ಕುಮಾರಸ್ವಾಮಿ ಅವರ ಹೆಸರಲ್ಲಿ ಇರ್ತಕ್ಕಂಥ ಜಮೀನು ನನಗೆ ಒಳ್ಳೆ ಪರಿಹಾರ ಕೊಡಿಸಿ ಅಂತ ಅರ್ಜಿ ಹಾಕ್ಬಿಟ್ಟವ್ರೆ ಅನಿತಾ ಕುಮಾರಸ್ವಾಮಿ ಅವರು, ಸ್ವಾಧೀನ ಪಡಿಸ್ಕೊಂಡು ನನಗೆ ಒಳ್ಳೆ ಪರಿಹಾರ ಕೊಡಿಸ್ಬಿಡಿ ಅಂತ ಅರ್ಜಿ ಹಾಕವ್ರೆ ಅಂತ ನಿಮ್ಮ ಮನೆ ದೇವರು ಸುಳ್ಳೆ, ನಿಮ್ಮ ಮನೆ ದೇವರು ಮಿಸ್ಟರ್ ಶಿವಕುಮಾರ್ ಅವರೇ, ವಿಷಯ ತಿಳ್ಕೊಂಡು ಮಾತಾಡಿ. ಹೋಗ್ಬಿಟ್ಟು ನಮ್ಮ ಜಿಲ್ಲೆ ರೈತರ ಮುಂದೆ, ತಾಲೂಕಿನ ರೈತರ ಮುಂದೆ ಈ ರೀತಿ ಅಪಪ್ರಚಾರ ಮಾಡಿದ್ರೆ ನಾವೆಲ್ಲ ಕೈ ಕಟ್ಟೆ ಹಾಕೊಂಡು ಸುಮ್ಮನೆ ಕೂತ್ಕೊಂತೀವಿ ಅನ್ಕೊಂಡಿದ್ದೀರಾ? ಶಿವಕುಮಾರ್ ಅವರೇ, ನೀವು ಹೇಳ್ದಂಗೆ ಇವತ್ತು ವೇದಿಕೆ ಮೇಲೆ ನಿಮ್ಗೊಂದು ಸವಾಲನ್ನು ಹಾಕ್ತೇನೆ. ನನ್ನ ತಾಯಿ ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು ನನಗೇನಾದ್ರೂ ಪರಿಹಾರ ಕೊಡಿ ಆ ಜಮೀನಿಗೆ ಅಂತಕ್ಕಂಥ ಅರ್ಜಿಯನ್ನು ಅವ್ರೇನಾದ್ರೂ ಸಲ್ಲಿಸಿದ್ರೆ, ಎಷ್ಟು ಜಮೀನಿದೆಯೋ ಅಷ್ಟೂ ಜಮೀನನ್ನ ಆ ತಾಲೂಕಿನಲ್ಲಿ ಇರ್ತಕ್ಕಂಥ ಬಡವರಿಗೆ, ರೈತರಿಗೆ ದಾನ ಮಾಡ್ತೇವೆ. ಇವತ್ತೇ ಹೇಳ್ತಾ ಇದ್ದೇನೆ, ದಾನ ಮಾಡ್ತೇವೆ. ಸಾರ್ವಜನಿಕರ ಅನುಕೂಲಕ್ಕೆ ಧಾರಾಳವಾಗಿ ಕೊಡ್ತೇನೆ, ಧಾರಾಳವಾಗಿ ಕೊಡ್ತೇನೆ. ಆ ಹೃದಯ ವೈಶಾಲ್ಯತೆ ಸನ್ಮಾನ್ಯ ಕುಮಾರಣ್ಣ ಅವರಲ್ಲಿದೆ. ನಾವು ಯಾವುದೇ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಕಟ್ಕೊಂಡಿಲ್ಲ, ನಾವು ಯಾವುದೇ ದೊಡ್ಡ ದೊಡ್ಡ ಮಾಲ್ಗಳು ಕಟ್ಕೊಂಡಿಲ್ಲ ಸ್ವಾಮಿ. ಕಂಡ್ ಕಂಡವ್ರ ಜಮೀನಿಗೆ ಹೋಗ್ಬಿಟ್ಟು ಏನೇನಾಗಿದೆ ಇದೆಲ್ಲ ಇಲ್ಲಿ ಮಾತಾಡಲ್ಲ, ನಾನು ರಾಮನಗರದಲ್ಲಿ ಮಾತಾಡಕ್ ಬಹಳ ವಿಚಾರಗಳಿದೆ. ಆದ್ರೆ ರಾಮನಗರ ಜಿಲ್ಲೆಯಲ್ಲಿ 4 ಜನ ಶಾಸಕರನ್ನ ನೀವು ಇಟ್ಕೊಂಡಿದ್ದೀರಲ್ಲ ಸ್ವಾಮಿ. ಇವತ್ತು ಎಷ್ಟು ಜನ ಹೋದ್ರಿ BidadiTownship ವಿಚಾರವಾಗಿ? 4 ಜನ ಶಾಸಕರೇ, ಕಾಂಗ್ರೆಸ್ನ ಶಿವಕುಮಾರ್ ಅವರ ಆಪ್ತ ಬಳಗದ ಶಾಸಕರೇ, ಎಷ್ಟು ಜನ ಹೋಗಿ ಇವತ್ತು ರೈತರ ಜೊತೆ ನಿಂತ್ಕೊಂಡು ಏನ್ ನಿಮ್ ಕಷ್ಟ, ಬಿಡದಿ ಟೌನ್ಶಿಪ್ಗೆ ನಿಮ್ಮೆಲ್ಲರ ಸಹಮತ ಇದೆಯಾ, ಒಪ್ಪಿಗೆ ಇದೆಯಾ ಕೇಳಿದ್ರ ಸ್ವಾಮಿ ಯಾರಾದ್ರೂ? ರೈತರ ಮನೆಗೆ ಯಾರಾದ್ರೂ ಹೋಗಿದ್ರೇನ್ರಿ? ಹೋಗಿ ಏನಾದ್ರೂ ನಿಮ್ ಸೌಜನ್ಯತೆಯಿಂದ ಸೌಹಾರ್ದಿತವಾಗಿ ಅವ್ರ ಜೊತೆ ಕೂತು ಚರ್ಚೆ ಮಾಡಿದ್ದೀರಪ್ಪ ರೈತರ ಹತ್ರ?
ಪಾಪ ಮಾತೆತ್ತಿದ್ರೆ ಹೇಳ್ತೀರಿ, BidadiTownship ಮಾಡೋದಕ್ಕೆ ಮೂಲ ಪುರುಷರು ಸನ್ಮಾನ್ಯ ಕುಮಾರಣ್ಣ ಅವರು ಅಂತೀರಿ. ಹೌದಪ್ಪ, ಕುಮಾರಣ್ಣ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಬಿಡದಿಯಲ್ಲಿ ಟೌನ್ಶಿಪ್ ಮಾಡ್ತಕ್ಕಂಥದ್ದಷ್ಟೇ ಅಲ್ಲ, ಬೆಂಗಳೂರು ನಗರ ಬಹಳ ದೊಡ್ಡದಾಗೆ ಬೆಳೀತಾ ಇದೆ. ನಾಲ್ಕು ಭಾಗದಲ್ಲೂ ಕೂಡ ಬೆಂಗಳೂರು ನಗರಕ್ಕೆ ಅವತ್ತೇ BBMP ರಚನೆ ಆಗಿದ್ದು, ಅವತ್ತೇ 110 ಹಳ್ಳಿನ ಜೋಡಣೆ ಮಾಡಿದ್ದು, BBMPಗೆ ಸೇರಿಸಿದ್ದು ಕುಮಾರಣ್ಣ ಅವರು. ಅಲ್ಲೆಲ್ಲೋ ರಾಮನಗರಕ್ಕೆ ಬರ್ತೀರಿ, ರಾಮನಗರ ಜಿಲ್ಲೆ ಬದಲಾವಣೆ ಮಾಡ್ಬಿಡೋದು ಯಾಕೆ? ಓಹೋ, ಕುಮಾರಣ್ಣ ಘೋಷಣೆ ಮಾಡ್ಬಿಟ್ಟವ್ರೆ, ನಾನು ಮತ್ತೆ ಹೇಗೆ ಅಧಿಕಾರದಲ್ಲಿದ್ದಾಗ ಮೀಸೆ ತಿರುವುದು, ನಾನು ಅದಕ್ಕೆ ಇನ್ನೊಂದು ನಾಮಕರಣ ಮಾಡಿಬಿಟ್ರೆ ನಾನು ಗೆದ್ದೆ ಅಂತ.